ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಶಿವಂ ಗುರುಜಿಯವರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ನಾನು Chakravartini Astro World ನಿಂದ ಮಾತಾಡ್ತಾ ಇದ್ದೀನಿ, ನಿಮ್ಮ ದಿವ್ಯಾ. ಇವತ್ತು ನಾವು ಯಂತ್ರದ ಬಗ್ಗೆ ಯಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಯಂತ್ರ ಅಂದರೆ ಏನು, ಯಂತ್ರ ಯಾಕೆ ಬಳಸಬೇಕು, ಯಾವಾಗ ಯಂತ್ರ ಕೆಲಸ ಮಾಡುತ್ತೆ, ಈ ಮೂರು ವಿಚಾರನ ನಾವೀಗ ತಿಳ್ಕೊಳ್ಳೋಣ. ಫಸ್ಟಿಗೆ ಯಂತ್ರ. ಯಂತ್ರನ ಯಂತ್ರ ಅಂದರೆ ನಾವು ಟೂ ಟೈಪ್ಸ್ ಆಫ್ ಯಂತ್ರಾಸ್ ನೋಡಿದ್ದೀವಿ. ಒಂದು ಮಷಿನ್ಸ್, ನಾವೆಲ್ಲ ಏನು ವರ್ಕ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ ಅದು. ಅದು ನೆಕ್ಸ್ಟ್ ಅದೇ ಥರದಲ್ಲೇ ಇನ್ನೊಂದು ನಾವು ಇಲ್ಲಿ ಏನು ಯಂತ್ರ ಹೇಳ್ತಿದ್ದೀವಪ್ಪ ಅಂದರೆ ಪೂಜೆ ಮಾಡುವಂಥ ಯಂತ್ರಗಳು. ಈ ಪೂಜೆ ಮಾಡುವಂಥ ಯಂತ್ರಗಳನ್ನ ಎಷ್ಟೋ ಜನ ಈಗ ಆಲ್ರೆಡಿ ಮನೇಲಿಟ್ಟು ಪೂಜೆ ಮಾಡ್ತಿರ್ತಾರೆ. ಆದರೆ ಅದರ ಉಪಯೋಗ ಆಗಲಿ, ಅದ್ರ ಪೂಜೆ ಮಾಡೋ ಕ್ರಮ ಆಗಲಿ ಯಾರಿಗೂ ಗೊತ್ತಿರೋದಿಲ್ಲ. ಇನ್ನು ಕೆಲವೊಂದು ಕಡೆ ಈಗ ಮಾರ್ಕೆಟಲ್ಲಿ ಸಿಕ್ಕುವಂಥ ಯಂತ್ರಗಳಿಗೆ ಅವರು ಯಾವುದೇ ರೀತಿಯಾದಂತಹ ಶಕ್ತಿನ ತುಂಬಿಸಿರೋದಿಲ್ಲ, ಬರೀ ಮಷಿನ್ ಪ್ರಿಂಟೆಡ್ ಆಗಿರುತ್ತೆ. ಅದರಿಂದಾಗಿ ಯಾವುದೇ ರೀತಿಯಾದಂಥ ಫಲ ಸಿಕ್ಕಲ್ಲ. ಸೊ ಇಲ್ಲಿ ನಾವು ಯಂತ್ರನ ಯಾವ ಥರ ಚೂಸ್ ಮಾಡಬೇಕು, ಯಂತ್ರ ಬರೆಯೋರು ಎಷ್ಟು ನಿಷ್ಠೆಯಿಂದ ಇದ್ದಾರೆ ಅನ್ನೋದನ್ನ ಫಸ್ಟ್ ನೋಡ್ಕೋಬೇಕು. ಅವ್ರು ಯಾವ ರೀತಿ ಎಲ್ಲ ಯಂತ್ರಕ್ಕೆ ಶಾಸ್ತ್ರೋಕ್ತವಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ, ಶಕ್ತಿ ತುಂಬಿಸ್ತಾರೆ, ಬೀಜಾಕ್ಷರ ಯಾವ ರೀತಿ ಬರೀತಾರೆ, ಅವ್ರು ಯಾವುದೆಲ್ಲ ಕ್ರಮಗಳನ್ನ ಬಳಸ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಆ ನಂತರ ಅದಕ್ಕೆ ಹೋಮ ಮಾಡಿ ಮಂಡಲ ರಚಿಸಿ ಯಂತ್ರನ ನಮ್ಗೆ ಕೊಟ್ಟಾಗ ಆ ಯಂತ್ರ ಖಂಡಿತವಾಗಿ ಫಲ ಕೊಡುತ್ತೆ. ಬಟ್ ಕ ಅಂಗಡಿಗಳಲ್ಲಿ ಸಿಕ್ಕುವಂತಹ ಪ್ರಿಂಟೆಡ್ ಯಂತ್ರದಲ್ಲಿ ಇದು ಯಾವುದೇ ರೀತಿಯಾದಂಥ ಕ್ರಮ ಮಾಡದೇ ಇರೋದ್ರಿಂದ ಆ ಯಂತ್ರಗಳು ಫಲ ಸಿಕ್ಕಲ್ಲ. ಸೊ ಯಂತ್ರಗಳು ನಮಗೆ ಕೆಲಸ ಮಾಡಬೇಕು ಅಂದಾಗ ಇಷ್ಟೆಲ್ಲ ಕ್ರಮ ಆಗಿರೋಂಥದ್ದು ನೀಟಾಗಿ ಬರೆದಿರೋಂಥವ್ರ ಹತ್ರ ತಗೋಬೇಕಾಗುತ್ತೆ. ಮತ್ತು ಯಂತ್ರಗಳು ಯಾವೆಲ್ಲದಕ್ಕೆ ಯಾವೆಲ್ಲ ಕೆಲಸಕ್ಕೆ ಯಂತ್ರ ಸಿಗುತ್ತೆ ಅಂತಂದರೆ, ವಿವಾಹ ಸಂಬಂಧ ಪ್ರಾ ಪ್ರಾಬ್ಲಮ್ಸ್ ಇರ್ಬೋದು, ಮದುವೆ ಲೇಟ್ ಆಗ್ತಾ ಇರ್ಬೋದು, ಅಥವಾ ಮನೇಲಿ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ತೊಂದರೆ ಆಗಿರ್ಬೋದು, ಮನೆಯಲ್ಲಿ ವಾಸ್ತು ಪ್ರಾಬ್ಲಮ್ ಇರ್ಬೋದು, ಏನೇ ತ ಏನೇನೆಲ್ಲ ಕೆಲಸ ನಾವು ಸಂಕಲ್ಪ ಮಾಡಿರ್ತೀವಿ ಆ ಸಂಕಲ್ಪ ನಡೀತಾ ಇಲ್ಲ ಅಂದಾಗ ನಾವು ಯಂತ್ರದ ಮುಖಾಂತರ ದೈವ ಸಂಭೂತರಾದಂಥವ್ರ ಹತ್ರ ಅವರು ಶಕ್ತಿನ ತುಂಬಿಸಿ ಕೊಟ್ಟಿರೋಂಥ ಯಂತ್ರನ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಈ ಎಲ್ಲ ಕಷ್ಟಗಳು ನಿವಾ ನಿವಾರಣೆ ಆಗಿ ನಾವು ಅಂದ್ಕೊಂಡಿರೋಂಥ ಕೆಲಸ ಸುಲಭವಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಮುಂದಿನ ಮಾಹಿತಿಗೋಸ್ಕರ ಕೆಳಗಡೆ ಇರೋ ನಂಬರ್ಗೆ ಕರೆ ಮಾಡಿ. Thank you.